ಅಲ್ಲಮ್ಮ, ನಾನು ಈ ಸ್ಥಿತಿಲಿ ಕರ್ಕೊಬಂದು ಕೂರಿಸ್ಕೋಬೇಕು ಅಂತ ಎಷ್ಟು ದಿನದಿಂದ ಕಾದಿದ್ದಮ್ಮ. ಹೋಗಿ ಹೋಗಿ ನನ್ನ ಕೈಲಿ ರಂಗೋಲಿ ಹಾಕ್ಸ್ತಿದ್ದೀರಲ್ಲ. ನಾನು ಈ ಸ್ಥಿತಿಲಿ ಊರಿನ ಜನ ನೋಡಿದ್ರೆ ಏನ್ ಅನ್ಕೊಳ್ಳಲ್ಲ ಹೇಳು.
ಅಯ್ಯೋ ದಡ್ಡ, ನಿಂಗೆ ಇಷ್ಟೇ ಕಣೋ ಗೊತ್ತಿರೋದು. ನೋಡು, ನೀನ್ ರಂಗೋಲೆ ಹಾಕೋದನ್ನ ಈ ಊರಿನ ಹೆಣ್ಮಕ್ಳೇನಾದ್ರೂ ನೋಡಿದ್ರು ಅಂತ ಇಟ್ಕೋ, ತಕ್ಷಣ ಮನೆಗ್ ಹೋಗಿ ಇದ್ರೆ ಹೆಂಡತಿ ಕಷ್ಟ ಸುಖಕ್ಕಾಗೋ ರಾಣನಂತ ಗಂಡ ಇರ್ಬೇಕು ಅಂತ ಕೊಂಡಾಡ್ತಾರೆ ಕಣೋ.
ಅದೇ ಗಂಡಸರು ನೋಡಿದ್ರೆ
ವೆರಿ ಸಿಂಪಲ್ ಬ್ರದರ್, ಅವ್ರ ಮನೆಗೆ ಹೋಗಿ ಅವ್ರವ್ರ ಹೆಂಡತಿಗೆ ರೈಟ್ ಲೆಫ್ಟ್ ಕ್ಲಾಸ್ ತಗೊಂಡು ನೀವು ಇದ್ದೀರಾ, ಒಂದ್ ಕೆಲ್ಸನೂ ಬರಲ್ಲ, ನಿಮ್ಗಿಂತ ಗಂಡು ಮಕ್ಳೇ ಚೆನ್ನಾಗಿ ರಂಗೋಲಿ ಬಿಡಿಸ್ತಾರೆ ಅಂತ ಬೈತಾರೆ.
ಅಂದ್ರೆ ನಾನು ಅವ್ರಿಗೆಲ್ರಿಗೂ ಸ್ಫೂರ್ತಿನಾ?
ಪೂರ್ತಿನೋ ವಾಂತಿನೋ. ರಂಗೋಲಿ ಹಾಕು ರಜಾ.
ಸರಿ ಬಿಡಿ, ನಾನು ಆಗಲ್ಲಾದ್ರೆ ಬಿಡ್ತೀರಾ? ಮೊದ್ಲೇ ಬಕ್ರ ಮಾಡಿ ಕೂರ್ಸಿದ್ದೀರಾ, ರಂಗೋಲಿ ಹಾಕ್ತೀನಿ. ಅಂದು ನಾನು ಚುಕ್ಕಿ ಇಟ್ಟು ರಂಗೋಲಿ ಹಾಕ್ತೀನಿ, ನೀನ್ ಬಂದು ಬಣ್ಣ ತುಂಬ್ತೀಯಾ?
ಏನೋ ನಾನ್ ಬಣ್ಣ ತುಂಬದ, ಅದು ನಿಮ್ ಜೊತೆನಾ?
ನಾನು ಹೆಲ್ಪ್ ಮಾಡ್ತೀನಿ.
ನೀವ್ ಹೆಲ್ಪ್ ಮಾಡಿದ್ನ ನಾನು ಚೆನ್ನಾಗಿ ನೋಡಿದೀನಿ. ಈಗ ಮುಂದೆ ನೋಡ್ಕೊಂಡು ರಂಗೋಲಿ ಹಾಕಿ ನನ್ ಮಾನ ಉಳ್ಸಿ.
ಆಯ್ತು, ಉಳ್ಸಾನ.
ಬ್ರದರು ಸೂಪರ್ ಆಗಿದೆ.
ಇದೇ ಖುಷಿಲಿ ಮನೇಲಿರೋ ಗಂಡು ಮಕ್ಕಳಿಗೆಲ್ಲ ಒಂದು ಒಳ್ಳೆ ವಿಶೇಷವಾದ ಸುದ್ದಿ ಹೇಳೋದಿದೆ.
ಹೇಳ್ತಾತ, ಏನ್ ವಿಷಯ?
ಮನೆಯಲ್ಲಿ ಹೆಣ್ಣು ಮಕ್ಕಳು ಜಾಸ್ತಿ ಇರೋದ್ರಿಂದ ಮನೆ ಗಂಡು ಮಕ್ಕಳೆಲ್ಲ ಮನೆ ಮುಂದೆ ಹಂಡೆ ನೀರಿನ ಸ್ನಾನ ಮಾಡಬೇಕು.
ಏನ, ನಾವು ಹೊರಗಡೆ ಸ್ನಾನ ಮಾಡ್ಬೇಕಾ? ನಾವೇನ್ ಫ್ರೀ ಶೋ ಮಾಡಕ ಶಿವಪುರಕ್ಕೆ ಬಂದಿರೋದು? ನಾನಂತೂ ಹೊರಗಡೆ ಕೂತ್ಕೊಂಡು ಸ್ನಾನ ಮಾಡಲ್ಲ.
ಹಾಗೆಲ್ಲ ಹೇಳ್ಬಾರ್ದಪ್ಪ, ಹಬ್ಬ ಆಚರಣೆ. ನಿಮ್ ಹೆಂಡ್ತೀರೇ ನಿಮ್ಗೆಲ್ಲ ಸ್ನಾನ ಮಾಡಿಸ್ತಾರೆ.
ಆದ್ರೂ ನಾವು ಇಲ್ಲಿ
ಸಾಮ್ರಾಟ್, ಇವತ್ತೊಂದಿನ ಅಲ್ವೇನೋ ಮಾಡ್ಕೊಳ್ಳೋ.
ಬ್ರದರು, ನಾವು ಬೀಚ್ಗೆ ಹೋದಾಗ ನದಿಗೆ ಬಾವಿಗೆ ಈಜಾಡಕ್ ಹೋದ್ರೆ ನಾಚಿಕೆ ಪಡ್ತೀವಾ? ಇಲ್ಲ ತಾನೇ? ಇದು ಅದಕ್ಕಿನ್ನ ಬೆಟ್ರು, ಸುಮ್ನೆ ಒಪ್ಕೋ. ಹೆಂಡ್ತಿರ ಹತ್ರ ಸ್ನಾನ ಮಾಡ್ಕೊಳ್ಳೋ ಚಾನ್ಸ್ ಯಾಕೆ ಮಿಸ್ ಮಾಡ್ಕೋಬೇಕು? ಪ್ಲೀಸ್ ಕೊಡೋ.
ಆಯ್ತು ಬಿಡು, ನನಗೋಸ್ಕರ ಅಲ್ಲದೆ ಇದ್ರು ನಿನಗೋಸ್ಕರನಾದ್ರೂ ಈ ಓಪನ್ ಸ್ಪೇಸ್ ಅಲ್ಲಿ ಸ್ನಾನ ಮಾಡ್ತೀನಿ.
ಸರಿ ಹಾಗಾದ್ರೆ ಇನ್ಯಾಕ್ ತಡ, ಬರ್ಲಿ ಅಂಡೆಗಳು.
ಬಿಸಿನೀರು ಕಾಯ್ತಾ ಇದೆ, ನೀ ಹೋಗಿ ರೆಡಿಯಾಗಿ ಬನ್ನಿ.
ಆಯ್ತು ಬಿಡಿ, ಬರ್ತೀವಿ.
ಅಕ್ಕ, ಬಾವ ಮತ್ತೆ ಇವರು ಬಾರಿ ಎಗರಾಡ್ತಾ ಇದ್ರು. ಈಗ ನೋಡಿ ತಮಾಷೆನ, ಅಜ್ಜಿ ಯಾವ ಸ್ಥಿತಿಗೆ ತಂದು ನಿಲ್ಸಿದ್ದಾರೆ ಇವ್ರನ್ನ.
ಅಯ್ಯೋ ಸುಮ್ಮನೆ ಇರಮ್ಮ, ಅವ್ರ ಕಿವಿಗ್ ನಮ್ಮ ಮಾತು ಬಿದ್ದು ಅದಕ್ಕೂ ದೊಡ್ಡ ರಾಮಾಯಣನೇ ಶುರು ಮಾಡ್ಬಿಡ್ತಾರೆ. ಇವ್ರ ಸಾವಾಸ ಸಾವಾಸನೇ ಅಲ್ಲ.
ಅದು ನಿಜ.
ಅಯ್ಯೋ ಶಿವನೇ, ಸುಮ್ಮನೆ ಹಿಂಗೆ ನಿಂತ್ಕೊಂಡ್ಬಿಟ್ರೆ ಆಯ್ತಾ? ಆಕಾಶದಿಂದ ನೀರು ನಿನ್ ತಲೆ ಮೇಲೆ ಸುರಿಯುತ್ತಾ? ಹೋಗಿ ಮನೆ ಮೇಲೆ ಕೂತ್ಕೊಳ್ಳಿ. ಇನ್ನ ಏನ್ರಮ್ಮ ಹಾಗೆ ನಿಂತಿದ್ದೀರಾ? ನಿಮ್ ಗಂಡಂದ್ರ ಬಂದಾಯ್ತಲ್ಲ, ಯಾಕೆ ತಡ? ಸ್ನಾನ ಶುರು ಮಾಡಿಸಿ.
ಹೆಂಡ್ತಿ, ಗಂಡಂದ್ರಿಗೆ ಹೆಂಡ್ತಿರು ಸ್ನಾನ ಮಾಡ್ಸೋ ಥರ ಗಂಡಂದ್ರು ಹೆಂಡ್ತಿರಿಗೆ ಸ್ನಾನ ಮಾಡಿಸೋ ಪ್ರೋಗ್ರಾಮ್ ಏನಾದ್ರು ಇದೆಯಾ?
ಛೀ, ಸುಮ್ಮನೆ ಇರ್ರಿ, ಯಾರು ಕೇಳಿಸ್ಕೊಂಡ್ರೆ ಏನ್ ತಿಳ್ಕೊಳಲ್ಲ.
ಅಯ್ಯೋ, ಹೆಂಡ್ತಿರು ಗಂಡಂದ್ರು ಸ್ನಾನ ಮಾಡಿಸ್ದಂಗೆ ಗಂಡಂದ್ರು ಹೆಂಡ್ತಿರಿಗೆ ಸ್ನಾನ ಮಾಡಿಸ್ಬಾರ್ದಾ? ಸಮಾನತೆನೇ ಇಲ್ಲಪ್ಪ. ಅಟ್ಲೀಸ್ಟ್ ಈ ಸ್ನಾನದ ಪ್ರೋಗ್ರಾಮ್ಗೆ ಗಂಡ ಹೆಂಡ್ತಿರು ಇಬ್ಬಿಬ್ರನ್ನೇ ಬಿಡ್ಬೇಕಿತ್ತು, ಚೆನ್ನಾಗಿರೋದಲ್ವಾ?
ಚೆನ್ನಾಗಿರುತ್ತೆ ಚೆನ್ನಾಗಿರುತ್ತೆ. ಈಗ ಸುಮ್ಮನೆ ಕುತ್ಕೊಳ್ಳಿ.
ಸ್ನಾನ ಮಾಡಿಸು ಅಂದ್ರೆ ಕಸುಗಳು ಯಾಕೆ ಕೊಡ್ತಾ ಇದ್ಯಾ?
ರೀ, ನಾನೆಲ್ರಿ ಕಚ್ಕುಳಿ ಕೊಡ್ತಾ ಇದ್ದೀನಿ, ನೀವೇ ಹೆಂಗೆಂಗೋ ಆಡ್ತಾ ಇದ್ದೀರಾ.
ಎಲ್ಲ ಎಲ್ಲ ನನ್ನ ಮೇಲೆ ಹಾಕ್ಬಿಡು. ಭಾರಿ ಇದೆಯಾ ಕಣೆ ನೀನು.
ಒಳ್ಳೆ ರೌಡಿ ಯಜಮಾನ್ರು, ಮುಟ್ಟಿದ್ರೆ ಒಳ್ಳೆ ಡ್ಯಾನ್ಸೇ ಮಾಡ್ತೀರಾ. ಅದಕ್ಕೆ ಹೇಳೋದು ಹೆಂಡತಿ ಜೊತೆ ಸ್ವಲ್ಪ ಸಲೀಗೆಯಿಂದ ನಡ್ಕೋಬೇಕು ಅಂತ. ಆಗ ಮುಟ್ಟಿದ್ರು ಏನೂ ಆಗಲ್ಲ. ಇಲ್ಲ ಅಂದ್ರೆ ಹೀಗೇ ಆಗತ್ತೆ. ರೀ, ಭಾವನ್ ನೋಡಿ ಎಷ್ಟು ಖುಷಿ ಖುಷಿಯಿಂದ ಸ್ನಾನ ಮಾಡಿಸ್ಕೊತಾ ಇದಾರೆ ಅಂತ.
ಯಪ್ಪ, ಇವನೇನಪ್ಪ ಸಿಕ್ ಸಿಕ್ ಜಾಗ ಎಲ್ಲ ಬೆಡ್ರೂಮ್ ಮಾಡ್ಕೊಂಬಿಟ್ಟವನೇ.
ಏ ಸಾಮ್ರಾಟ್, ಏನಾಯ್ತು? ಯಾಕೋ ಹಾಕಿ ಕಿರಿಚ್ಕೊಂಡೆ?
ಏನಿಲ್ಲ, ಏನೂ ಇಲ್ಲ.
ರೀ, ನನ್ ಗಿಂಡಿದ್ರು ಯಾಕೆ ಹೇಳಲಿಲ್ಲ?
ನಜ್ಜಿ ಸುಮ್ಮನೆ ಸ್ನಾನ ಮಾಡ್ಸಿಲ್ಲ, ಕೂತು ಬಿಡ್ತೀನಿ. ಏಯ್ ಸಾಕ್ ಬಿಡೆ, ಎಷ್ಟೊತ್ತು ಮಾಡಿಸ್ತೀಯಾ?
ನೀನು.
ತಗೊಳ್ರಪ್ಪ, ಈ ಸಂಕ್ರಾಂತಿ ಹಬ್ಬಕ್ಕೆ ಬಡವ್ರ ಮನೆ ಉಡುಗೊರೆ.
ನಂಗೆಲ್ಲ ಕಲರ್ ಬೇಕು.
ತಗೊಳಪ್ಪ.
ಸಾಮ್ರಾಟ್, ಇವತ್ತು ಗಂಡ್ ಮಕ್ಳೆಲ್ಲ ಕಚ್ಚೆ ಪಂಚೆ ಉಟ್ಕೋಬೇಕಪ್ಪ.
ಏನ ಕಚ್ಚೆ ಪಂಚನ? ತಾತ, ನನಗ್ ಸರಿಯಾಗಿ ಪಂಚೆನ ಉಡ್ಕೊಳಕ್ ಬರಲ್ಲ, ಅದು ಉದುರ್ಬಾರ್ದು ಅಂತ ಬೆಲ್ಟ್ ಬೇರೆ ಕಟ್ಕೊಂತೀನಿ. ಅಂತದ್ರಲ್ಲಿ ಈ ಕಚ್ಚೆ ಪಂಚೆ ಉಡ್ಕೊಂತ ಹೇಳ್ತಿದಾರಲ್ಲ, ಹೇಗೆ?
ಇವತ್ತು ಹಬ್ಬಕ್ಕೆ ಕಚ್ಚೆ ಪಂಚೆನೆ ಉಟ್ಕೋಬೇಕು, ಅದೇ ಚಂದ.
ಚಂದ ಗಂಧ ನೀವೇ ಇಟ್ಕೊಳ್ಳಿ, ನನಗೆ ಕಚ್ಚೆ ಕಟ್ಕೊಳಕ್ ಬರೋದಿಲ್ವಲ್ಲ.
Urmila, ನಿನ್ ಗಂಡನ್ಗೆ ನೀನೇ ಕಚ್ಚೆ ಪಂಚೆ ಉಡ್ಸ್ಬೇಕಮ್ಮ.
ನಾನ್ ಹುಡಿಸ್ಬೇಕಾ?
ಓ.
ಸರಿ, ನಾನೇ ಹೊಡಿಸ್ತೀನಿ.
ಏ ಆಗಲ್ಲ ಆಗಲ್ಲ, ನಾನೇನೋ ಮಾಡಿ ಉಡ್ಕೋತೀನಿ ಬಿಡಿ.
ನಂದು ನಂದು ಪುಟ್ಟ, ನಂಗೆ ಕಚ್ಚೆ ಪಂಚೆ ಉಡಕ್ ಬರಲ್ಲ, ನೀ ನನಗೆ ಉಡಿಸ್ತೀಯಾ?
ಹೋಗ್ರಿ, ನಾನು ಇನ್ನ ಸೀರೆ ಉಟ್ಕೊಬೇಕು.
ಅಯ್ಯೋ, ನೀ ನನಗೆ ಪಂಚೆ ಉಡ್ಸು, ನಾನು ನಿನಗೆ ಸೀರೆ ಉಡ್ತೀನಿ, ಟೈಮು ಸೇವ್ ಆಗುತ್ತೆ.
ನಿಮ್ಮನ್ನ ಛೀ.
ಏ
ಇವ್ರು ಮಾಡೋ ತರಲೆ ಕೆಲ್ಸಕ್ಕೆ ನನ್ನ ಮಾನ ಮರ್ಯಾದೆಲ್ಲ 3 ಕಾಸಿಗೆ ಹರಾಜಾಗೋದಂತೂ 100% ಫಿಕ್ಸು. ಅಯ್ಯೋ, ಈ ಕಚ್ಚೆ ಪಂಚೆ ಉಟ್ಕೊಳ್ಳೋದು ಹೆಂಗೆ? ನನ್ನ ಕೈಲಾಗಲ್ಲ. ಸುಮ್ಮನೆ ಅಣ್ಣನ ಕೇಳ್ಬಿಡ್ತೀನಿ, ಅವನೇ ಇದನ್ನ ಕಟ್ಟಕ್ಕೆ ಹೆಲ್ಪ್ ಮಾಡಿದ್ರು ಮಾಡ್ಬೋದು.
ಹೆಂಡ್ತಿ ಹೆಂಡ್ತಿ, ನೀನ್ ದಿನ ಹೀಗೆ ಕಚ್ಚೆ ಉಡ್ಸೋ ಆಗಿದ್ರೆ ನನ್ನ ಲೈಫಲ್ಲಿ ಹಾಳಾದ ಪ್ಯಾಂಟು ಶರ್ಟ್ ಹಾಕೊಳ್ಳಲ್ಲ ಕಣೆ.
ಏನ್ರಿ?
ಥೂ ಲೋ ಬ್ರದರು, ಮಾನ ಮರ್ಯಾದಿಲ್ವೇನಲ್ಲೋ? ಡೋರ್ ಕ್ಲೋಸ್ ಮಾಡ್ಕೊಳ್ಳೋ ಮಾರಾಯ, ಈ ಕರ್ಮನ ಮನವ್ರನ್ನ ನೋಡುವಾಗ ಯಾಕೆ ಮಾಡ್ಕೋತೀಯ?
ಸಾರಿ ಸಾರಿ ಸಾಮ್ರಾಟ್.
ಏನ್ ಸಾರಿನೋ ಏನೋ, ನನಗೆ ಈ ಕಚ್ಚೆ ಪಂಚೆ ಉಡ್ಕೊಳಕ್ ಬರ್ತಾ ಇಲ್ಲ. ನಾನು ಮಿಡಲ್ ಕ್ಲಾಸ್ ಅವಳು ಕೇಳಲ್ಲ. ನೀನು ಉಡಿಸ್ತೀಯಾ?
<laughs> ನನಗೆ ನಂದಿನಿ ಉಡಿಸ್ತವಳೆ, ನಾನೆಲ್ಲ ನಿನಗೆ ಉಡಿಸ್ಲಿ? ಹೋಗ ಅಪ್ಪನ್ ಕೇಳು.
ಸರಿ ಸರಿ, ನೀವು ಮೊದಲು ಡೋರ್ ಕ್ಲೋಸ್ ಮಾಡ್ಕೊಳ್ಳಿ.
<laughs> ನೀನೇ ಡೋರ್ ಹಾಕೊಂಡು ಹೋಗ್ಬಿಡ, ಕೈಯಲ್ಲಿ ಪಂಚೆ ಇದೆ.
ರೀ, ನಿಮ್ಮಿಂದ ನನ್ ಮಾನ ಮರ್ಯಾದೆ ಹೋಗ್ತಿದೆ, ಬೇಗ ಉಟ್ಕೊಳ್ಳಿ.
ಪರವಾಗಿಲ್ಲ, ನೀನ್ ನಿಧಾನಕ್ಕೆ ಉಡ್ಸೋ, ನನಗೂ ಪ್ರಾಕ್ಟೀಸ್ ಆಗ್ಲಿ. ತಗೋ.
ಹೋಗಿ ಹೋಗಿ ನಿಮ್ಮ ಹತ್ರ ಮಾತಾಡ್ತಿದ್ದೀನಲ್ಲ.
ಚಿನ್ನ, ನಿನ್ಗೊಂದು ಮಾತು ಹೇಳ, ನೀನ್ ಈ ಸೀರೆಯಲ್ಲಿ ಕುಂಕುಮದಲ್ಲಿ ಎಷ್ಟು ಲಕ್ಷಣವಾಗಿ ಕಾಣ್ತಿದ್ಯಾ ಗೊತ್ತಾ?
ಅಪ್ಪ ಅಪ್ಪ,
ಏನೋ ಸಾಮ್ರಾಟ್,
ನನಗೆ ಈ ಕಚ್ಚೆ ಪಂಚೆ ಉಡ್ಕೊಳಕ್ ಬರ್ತಾ ಇಲ್ಲ, ಹೆಲ್ಪ್ ಮಾಡ್ತೀಯಾ?
ನಾನು ಉಡ್ಸಲ್ಲ.
ಯಾಕೆ?
ಅಲ್ವೋ, 3 ಕತ್ತೆ ವಯಸ್ಸಾಗಿದೆ ನಿನಗೆ. ಈಗಿನ ಕಾಲದಲ್ಲಿ ಆಡೋ ಮಕ್ಕಳೇ ಉಟ್ಕೋತಾರೆ, ನಿನಗೆ ಬರಲ್ಲ ಅಂದರೆ ಹೆಂಗೆ? ನಾನು ಉಡ್ಸಲ್ಲ.
ಏ, ನಾನು ಉಡ್ಕೊಳಕ್ ಬರಲ್ಲ ಅಂತ ಹೇಳ್ತಾ ಇದ್ದೀನಿ.
ಗೂಗಲಲ್ಲಿ ಸರ್ಚ್ ಮಾಡಿ ಉಟ್ಕೋ ಹೋಗೋ.
ಗೂಗಲ್?
ಹ್ಞೂ, ಅದರಲ್ಲಿ ಪಂಚೆ ಹೇಗೆ ಉಟ್ಕೊಳ್ಳೋದು ಅಂತ ಹೇಳಿರ್ತಾರೆ, ಅದನ್ನ ನೋಡ್ಕೊಂಡು ಉಟ್ಕೋ ಹೋಗು. ಹಾಂ ಹಾಂ, ಬಂದೆ ಬಂದೆ.
ಅಲ್ಲ ನಪ್ಪ, ಪಂಚೆ ಉಡ್ತಾ ಕರ್ಮ, ನಾನು ಏನಯ್ಯ ಮಾಡ್ಲಿ ಈಗ? ತಾತ ತಾತ
ಯಾಕೆ ಸಾಮ್ರಾಟ?
ತಾತ, ನನಗೆ ಈ ಕಚ್ಚೆ ಸ್ವಲ್ಪ ಕಟ್ಕೊಡ್ತೀರಾ?
ನನ್ನ ಕೈ ತುಂಬ ಕೆಲಸ ಇದೆ ಕಣಪ್ಪ. ನೀನೊಂದು ಕೆಲಸ ಮಾಡು, ನಿನ್ನ ಹೆಂಡತಿ ಸಹಾಯ ತಗೋ. ಆಕೆ ಈಗ ತಾನೇ ನಿನ್ನ ರೂಮ್ಗೆ ಹೋಗಿದ್ದು ನೋಡಿದೆ. ಸಾಮಾನ್ಯವಾಗಿ ಈ ಸೀರೆ ಉಡೋ ಹೆಂಗಸರಿಗೆಲ್ಲ ಕಚ್ಚೆ ಉಡೋದು ಗೊತ್ತಿರುತ್ತೆ, ಅದು ಅಲ್ಲದೆ ಕಲ್ತಿರ್ತಾರೆ. ನೀನೀಗ ಊರ್ಮಿಳ ರೂಮ್ಗೆ ಹೋಗಿ ಅವಳು ಸಹಾಯ ತಗೊಂಡು ಕಚ್ಚೆ ಉಡ್ಸ್ಕೊಪ್ಪ.
ಅಂದ್ರೆ ಏನ್ ಈಗ ಕಚ್ಚೆ ಪಂಚೆ ನಾನು ಅವಳ ಕೈಲಿ ಕಟ್ಟಿಸ್ಕೋಬೇಕಾ?
ಏ, ಅದ್ರಲ್ಲಿ ತಪ್ಪೇನಿದೆ, ಹೋಗಿ ಉಡ್ಸ್ಕೊ. ನನಗೆ ಹಬ್ಬದ ಕೆಲಸನೂ ತುಂಬ ಇದೆ, ಹೋಗು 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 ಹೋಗು.
ಅಯ್ಯೋ, ಎಂಥ ಕರ್ಮ ಗುರು ಇದು ನನಗೆ. ಹಾ, ಇನ್ನು ಈ ಕಚ್ಚೆ ಪಂಚೆನ ಮಿಡಲ್ ಕ್ಲಾಸ್ ಒಳಗೆ ಕಟ್ಟು ಅಂತ ಹೆಲ್ಪ್ ತಗೊಂಡ್ರೆ ಫುಲ್ಲು ಟಾಪ್ಗೆ ಹೋಗ್ಬಿಡ್ತಾಳೆ. ಏನು ಮಾಡಲಿ, ಅಷ್ಟೇ ಕರ್ಮ. ಈಗ ಬೇರೆ ಏನೂ ಆಪ್ಷನ್ ಇಲ್ಲದೆ ನನಗೆ ಇದು ಒಂದೇ ಗತಿ.
ಲೇ ಮಿಡಲ್ ಕ್ಲಾಸ್.
ಚಿಪ್ಪಿನೊಳಗಡೆ ಮುತ್ತು ಮಲಗಿದೆ, ಮುತ್ತಿನೊಳಗಡೆ ಮತ್ತು ಮಲಗಿದೆ, ಮತ್ತು ಈಗ ನೆತ್ತಿಗೇರಿದೆ ಮರುಭೂಮಿಗೆ ಮಳೆ ಹಿಡಿದಿರು ಹಾಗೆ ಅದು ಹೇಗೆ ತನನನ.
ಏಯ್, ಯಾಕೆ ನಗ್ತಾ ಇದೀಯಾ?
ಏನಿಲ್ಲಪ್ಪ, ಏನಿಲ್ಲ. ಹೌದು, ನನ್ನನ್ನೇನ್ ಕರೆದಿದ್ದು?
ಏನಿಲ್ಲ, ನನಗೆ ಈ ಕಚ್ಚೆ ಪಂಚೆ ಉಡಕ್ ಕಷ್ಟ ಆಗ್ತಾ ಇದೆ, ಹೆಲ್ಪ್ ಮಾಡ್ತೀಯಾ?
ನಾನಾ? ಅದು ನಿಮ್ಗೆ? ಅಯ್ಯ ಅಪ್ಪ ತಂದೆ, ನನಗ್ ನಿಮ್ ಸಾವಾಸನೇ ಬೇಡ. ನೀವು ಕಚ್ಚೆನಾದ್ರೂ ಉಟ್ಕೊಳ್ಳಿ, ಇಲ್ಲ ಹಾಗೇ ಓಡಾಡಿ, ನಾನಂತೂ ನಿಮ್ ತಂಟೆಗೆ ಬರಲ್ಲ.
ಲೇ ಲೇ ಲೇ, ಹಂಗೆಲ್ಲ ಹೇಳ್ಬೇಡ ಕಣೆ. ತಾತ ಬೇರೆ ಈ ಹಬ್ಬಕ್ಕೆ ಕಚ್ಚೆ ಪಂಚೆ ಉಡ್ಲೇಬೇಕು ಅಂತ ಹೇಳ್ತಾ ಇದ್ದಾರೆ.
ಹೌದು, ಮತ್ತೆ ಕಚ್ಚೆ ಪಂಚೆ ಉಡ್ದೇ ಇದ್ರೆ ಹಬ್ಬ ಹೇಗಾಗತ್ತೆ?
ನಾನು ಕಚ್ಚೆ ಪಂಚೆ ಉಡಕ್ ಬರಲ್ಲ ಅಂತ ನಿನ್ಗೆ ಗೊತ್ತು ತಾನೆ?
ನನಗ್ ಗೊತ್ತಿದೆ, ನಾನೇನ್ ಮಾಡಕ್ಕಾಗತ್ತೆ?
ಪಾಪ ಅಂತ ಅನ್ಕೊಂಡು ಸ್ವಲ್ಪ ಹೆಲ್ಪ್ ಮಾಡ್ಬೋದಲ್ವಾ?
ನಿಮ್ಮನ್ನ ಪಾಪ ಅಂದ್ಕೊಳ್ಳೋದಾ? ಏನ್ ತಮಾಷೆ ಮಾಡ್ತಾ ಇದ್ದೀರಾ? ನಿಮ್ಗೇನಾದ್ರೂ ಕೆಲ್ಸ ಆಗ್ಬೇಕು ಅಂದ್ರೆ ನನ್ನ ಎಷ್ಟ್ ಚೆನ್ನಾಗ್ ಮಾತಾಡಿಸ್ತೀರಾ, ಅದೇ ನನ್ನಿಂದ ಯಾವ ಕೆಲ್ಸನೂ ಆಗ್ಬೇಕಾಗಿಲ್ಲ ಅಂತಂದ್ರೆ ಲೇ ಮಿಡಿಲ್ ಕ್ಲಾಸು ಕಿರಿಕು ಅಂತ ಕೂಗಾಡ್ಬಿಡ್ತೀರಾ.
ಲೇ, ಯಾವುದೋ ದ್ವೇಷ ಇಟ್ಕೊಂಡು ಕಿರಿಕಿರಿ ಮಾಡ್ಬೇಡ್ವೆ. ಇನ್ನೇನ್ ಹಬ್ಬ ಶುರು ಆಗುತ್ತೆ, ಸ್ವಲ್ಪ ಬೇಗ ಉಡಿಸ್ಬಿಡೆ ಪ್ಲೀಸ್ ಕಣೆ.
ಪಾಪ ಹೋಗ್ಲಿ, ಏನೋ ರಿಕ್ವೆಸ್ಟ್ ಮಾಡ್ತಾ ಇದ್ದೀರಾ ಅಂತ ಹೊಡಿಸ್ತೀನಿ.
ಕರಗಿದ ಬಾನಿನಲ್ಲಿ ಮೂಡಿ ಬಾನಿ ಚಂದಿರ, ನಸುಕಿನ ಕನಸಿನಲ್ಲಿ ನಿನ್ನ ನೆನಪೇ ಸುಂದರ. ಬಾಡಿದ ಈ ಮನ ಬಯಸೋ ಹುಡುಗನು ನೀನ, ಅರಳುವ ಈ ಮನ ಮೊಗ್ಗಾದೆನ. ಕಾಡು ಮಳೆಯನು ಮಳೆಯ ನೆನಪನು ನೆನಪ ಹಸಿವನು ಮರೆಸುವ, ಸಿಗುವ ಒಲವನು ಒಲವ ಕನಸನು ಕನಸ ಉಡುಪನು ತೊಡಿಸುವ. ಕರಗಿದ ಬಾನಿನಲ್ಲಿ ಮೂಡಿಬಾನಿ ಚಂದಿರ, ನಸುಕಿನ ಕನಸಿನಲ್ಲಿ ನಿನ್ನ ನೆನಪೇ ಸುಂದರ.
ಏನ್ ಹಾಕಿ ನೋಡ್ತಾ ಇದ್ದೀರಾ? ಕಚ್ಚೆ ಉಡ್ಸಿದಾಯ್ತು.
ಇಷ್ಟೇನಾ?
ರಂಗುರಾಟೆ ರಂಗುರಾಟೆ ನೆನಪಿಸೋ ಹುಡುಗಿ, ನಿನ್ನ ನೋಡಿ ನಿನ್ನ ನೋಡಿ ಕುಣಿದೆನು ಬೆರಗಾಗಿ.